ತಂದೆನ ಕರೆ ಅಧಿಕಾರ, ತಾಯಿನ ಕರೆ ಮಮಕಾರ, ತಂದೆನ ಕರೆ ಅಧಿಕಾರ, ತಾಯಿನ ಕರೆ ಮಮಕಾರ, ಹೀರೋನ ಕರೆ ಜೈಕಾರ, ಹೀರೋನಿನ ಕರೆ ಚಮತ್ಕಾರ,
ನಾನಕ್ರ
ಹೀರೋನಿನ ಕರೆ ಚಮತ್ಕಾರ. ಎಲ್ಲರೂ ಸೇರಿರ್ತಕ್ಕಂಥ ಕಲಾಭಿಮಾನಿಗಳಿಗೆ ಈ ನಿಮ್ಮ ಉತ್ತರ ಕರ್ನಾಟಕದ ಪ್ರಚಂಡ ಕೊಳ್ಳ ಸಂಜು ಬಸ್ಸೆ ಮಾಡುವ ನಮಸ್ಕಾರ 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 ಅಂತ ಹೇಳ್ತಾ, ಕಟ್ಟಿಗೆಹಳ್ಳಿ ಗ್ರಾಮದಲ್ಲಿ ಯಮನೂರಪ್ಪ ದೇವರ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ವಿಶೇಷ ಹಾಸ್ಯರಸ ಮಂಜರಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ರಿ. ತಮ್ಮೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತನ ಬಯಸುತ್ತಾ, ವಿಶೇಷವಾಗಿ ಹಲವಾರು ಹೆಸರನ್ನು ಮಾಡಿರ್ತಕ್ಕಂಥ ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧ ಹೆಸರನ್ನು ಮಾಡಿರ್ತಕ್ಕಂಥ ಕಲಾವಿದರನ್ನ ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಕಮಿಟಿ ಎಲ್ಲ ಪದಾಧಿಕಾರಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು ಸಲ್ಲಿಸ್ತಾ, ಅದೇ ರೀತಿ ಒಂದು ತಂಡದ ಕೇಂದ್ರ ಬಿಂದು ಹಾಗೂ ಶಕ್ತಿಯಾಗಿರ್ತಕ್ಕಂಥ ನಮ್ಮ ಲೇಡಿ ಟೈಗರ್ ಪಲ್ಲವಿ ಗಜೇಂದ್ರಗಡ ಅವರಿಗೆ ಬರಲಿ ಜೋರದ ಚಪ್ಪಾಳೆಗಳು. ಸಾಕಷ್ಟು ಕಲಾವಿದರನ್ನ ಸೇರಿಸಿ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಬಂದಿದ್ದಾರೆ. ಅದೇ ರೀತಿ ಗಜೇಂದ್ರಗಡದಲ್ಲಿ ತಮ್ಮದೇ ಆದಂತ ಒಂದು ಆಶ್ರಮ ಆಗಿರ್ಬೋದು, ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಸಾಕಷ್ಟು ಕಾರ್ಯಗಳನ್ನು ನಿರ್ವಹಿಸುತ್ತಾ ಬಂದಿರತಕ್ಕಂತ ಕಲಾ ಪ್ರೇಮಿಗಳು, ಕಲಾ ಪೋಷಕರು, ಕಲಾ ಪ್ರೋತ್ಸಾಹಕರು ಹಾಗೂ ಕಲಾವಿದರು ಆಗಿರ್ತಕ್ಕಂಥ ಪಲ್ಲವಿ ಗಜೇಂದ್ರ ಅವರಿಗೆ ಬರಲಿ ಜೋರದ ಚಪ್ಪಾಳೆಗಳು. ಅವರು ಕೂಡ ನಮ್ಮನ್ನ ಕರೆಸಿ ನಿಮ್ಮನ್ನೆಲ್ಲ ನೋಡುವಂತ ಸೌಭಾಗ್ಯ ಕಲ್ಪಿಸಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ತುಂಬು ಹೃದಯದ ಧನ್ಯವಾದ ಸಲ್ಲಿಸ್ತಾ, ಅದೇ ರೀತಿ ಅಚ್ಚುಕಟ್ಟಾಗಿ ಸೌಂಡ್ ಸಿಸ್ಟಮ್ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಸೌಂಡ್ ಅನ್ನೋರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು ಸಲ್ಲಿಸ್ತಾ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೀವೆಲ್ಲರೂ ಕಾತರದಿಂದ ಕಾಯ್ತಿರುವಂತ ಎಲ್ಲ ಹಾಸ್ಯರಸ ಮಂಜರಿ ಕಾರ್ಯಕ್ರಮ ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದೆ. ತಾವೆಲ್ಲರೂ ಪ್ರೀತಿಯಿಂದ ದಯವಿಟ್ಟು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿ ಕೂತ್ಕೊಂಡು ಕಾರ್ಯಕ್ರಮನ ಎಂಜಾಯ್ ಮಾಡಿ, ಅದೇ ರೀತಿ ಕಾರ್ಯಕ್ರಮನ ಸಕ್ಸಸ್ಫುಲ್ ಮಾಡಿ ಅಂತ ಕೇಳ್ಕೊಳ್ತಾ thank you, thank you so much, ಧನ್ಯವಾದಗಳು.
ಓಕೆ.
ಅದೇ ರೀತಿ ಮಾತಾಡ್ರಿ,
ಓ
ಅಧ್ಯಕ್ಷತೆ ಮಾತು ಮಾತಾಡು.
ನಾನು ನಮ್ಮ ತಂಗಿ ಕೂಡಿ ನಿನಗ ಬಿಟ್ಟಿವಿ.
ನಾ ಮಾತಾಡಿನ ನಾ ಮಾತಾಡಿನಲ್ರಿ ಸರ್,
ಹಾ ತಡಿ, ಎರಡ ಮಾತ.
ನೀನು ಇಲ್ಲೇ ನಿಂತು ಮಾತಾಡು.
ಯಾಕ ಅಲ್ಲಿ ಹೋದ್ರ?
ಅದು ಸಿಂಗಲ್ ಆಂಗಲ್ ಅದ,
ಆಯ್ತಡ್ರಿ. ಏಯ್ ಯಾಕ
ಇವನ ಡಬಲ್ ಆಂಗಲ್ ಮೇಲೆ ಹಾಕ್ಯಾರ, ಇದು ಗಟ್ಟಿ ಐತಿ, ಅದು ಸಿಂಗಲ್ ಆಂಗಲ್ ಅದ.
ಅದ್ರ ಮೇಲೆ ಹೋಗುವಂಗಿಲ್ಲ.
ನೀ ನೀ ವಾದ ನೀನು ಹತ್ತ ಹೋಕಿ.
ಸಂಜು, ನಿನ್ನ ಹೆಂಡತಿ ಹೆಸ್ರೇನು? ನಿನ್ನ ಹೆಂಡತಿ ಹೆಸ್ರೇನು?
ಪಲ್ಲವಿ ಪಲ್ಲು.
ನನ್ನ ಹೆಸ್ರೇನು? ನೋಡಿ, ಎರಡು ಅಕ್ಷರ ಒಂದದ, ಅರ್ಥ ಮಾಡ್ಕೋ.
ಏ ನಾ ಏನಿಲ್ಲ ಅನ್ನಕತ್, ನಾ buy one get one free, ಒಂದ್ ತೊಗೊಂಡ್ರ ಒಂದು ಫ್ರೀ.
ಆಯ್ ಹಂಗಲ್ಲ, ಅದ ಗಾಡಿ ಎಂಗೇಜ್ ಇತ್ತಂದ್ರ ಕಣ್ಣು ಹಾಕ್ಬಾರ್ದು.
ನೋಡ್ರಿ, ನಮ್ಮ ಗಾಡಿ ಎಂಗೇಜ್ ಇರ್ಲಿ ಮೈಲೇಜ್ ಇರ್ಲಿ ನಡೀತೈತಿ, ಗಾಡಿ ಸಿಕ್ಕರೆ ಸಾಕು ನಮಗ.
ಹಾ ಅಲ್ಲ ನೋಡಿಲ್ಲ, ಕೆಲವೊಂದು ಗಾಡಿಗಳು ಓಡಿಸೋದ್ರಲ್ಲೂ ವ್ಯತ್ಯಾಸ ಕಂಡು ಬರ್ತಾವ.
ಡ್ರೈವಿಂಗ್ ಮುಖ್ಯ ಅಲ್ಲ, ಇಂಪಾರ್ಟೆಂಟ್ ಸ್ಟೇರಿಂಗ್ ಮುಖ್ಯ.
ಹಾ,
ಈಗ ಬಂದ್ರೆ ಗಾಡಿ ಹಂಗಾದ್ರೆ ಸ್ಟೇರಿಂಗ್ ಕೈಯಾಗಿರ್ಲಿಕ್ಕ ನೀನ್ ಹೊಯ್ಕ್ ನಿಂತು ಹೊಯ್ಕೋತೇನೆ ಅಲ್ಲಿ. ಓಕೆ, ಧನ್ಯವಾದಗಳು.
Okay, thank you.